ರಾಜ್ಯದಲ್ಲಿ ದುಬಾರಿ ಆಯಿತು ಬಸ್ ಪ್ರಯಾಣ ದರ. ಮಧ್ಯರಾತ್ರಿಯಿಂದ ಜನರಿಗೆ ಬಸ್ ಟಿಕೆಟ್ನ ಶಾಕ್ ತಟ್ಟಿದೆ. ಬಸ್ ಪ್ರಯಾಣ ದುಬಾರಿಯಾಗಿದೆ. ಹಾಗಾದ್ರೆ ಈ ದುಬಾರಿ ದುನಿಯಾ ಬಗ್ಗೆ ಜನ ಏನ್ ಹೇಳ್ತಾರೆ? ಮಧ್ಯರಾತ್ರಿಯಿಂದಲೇ ಪರಿಷ್ಕೃತ ದರ ಜಾರಿಯಾಗಿದೆ. ರಾಜ್ಯದಲ್ಲಿ ದುಬಾರಿ ಆಯಿತು ಬಸ್ ಪ್ರಯಾಣ ದರ. ಮಧ್ಯರಾತ್ರಿಯಿಂದ ಜನರಿಗೆ bus ticket shock. K S R T C, B M T C ಪ್ರಯಾಣಿಕರಿಗೆ ಟಿಕೆಟ್ ಬರೆ ಎಳೆದಿದೆ. ಮಧ್ಯರಾತ್ರಿಯಿಂದ ಕೆಎಸ್ಆರ್ಟಿಸಿ, ಬಿಎಂಟಿಸಿ ದುಬಾರಿಯಾಗಿದೆ ಸವಾರಿ. ಮಧ್ಯರಾತ್ರಿಯಿಂದಲೇ ಟಿಕೆಟ್ ದರದಲ್ಲಿ ಶೇಕಡ ಹದಿನೈದರಷ್ಟು ಹೆಚ್ಚಳ ಆಗಿದೆ. ಬೆಲೆ ಏರಿಕೆಯಿಂದ ಈಗಾಗಲೇ ಜನ ಕಂಗಾಲಾಗಿದ್ದಾರೆ. ಅಂಥದ್ರಲ್ಲಿ ಈಗ ಕೆಎಸ್ಆರ್ಟಿಸಿ ಮತ್ತು ಬಿಎಂಟಿಸಿ ಪ್ರಯಾಣ ದರ ಕೂಡ ಏರಿಕೆ ಆಗಿರೋದು ಜನರನ್ನ ಕಂಗಾಲಾಗಿಸಿದೆ. ಹದಿನೈದು ಪರ್ಸೆಂಟ್ ದರ ಹೆಚ್ಚಳ ಮಾಡಿ ಪಟ್ಟಿ ಬಿಡುಗಡೆ ಮಾಡಿದೆ ಕೆಎಸ್ಆರ್ಟಿಸಿ. ಸರ್ಕಾರದ ಆದೇಶದಂತೆ ಟಿಕೆಟ್ ದರ ಹೆಚ್ಚಳ ಆಗಿದೆ. ಪ್ರಯಾಣ ದುಬಾರಿಯಾಗಿದೆ. ಈಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ, ಈ ಹಿಂದೆ ಇದ್ದಂತಹ ಹಳೆ ದರ ಎಷ್ಟು, ಈಗ ಹೊಸದಾಗಿ ಜಾರಿಯಾಗಿರುವಂತಹ ದರ ಎಷ್ಟು, ಎಷ್ಟು ಹೆಚ್ಚಳ ಆಗಿದೆ ಅನ್ನೋದರ ಡೀಟೇಲ್ಸ್ ಅನ್ನ ನೋಡ್ತಾ ಇದ್ರಿ. ಸರ್ಕಾರದ ಆದೇಶದಂತೆ ಟಿಕೆಟ್ ದರ ಹೆಚ್ಚಳ ಆಗಿದೆ. ಇದರಿಂದ ಜನ ಕಂಗಾಲಾಗಿದ್ದಾರೆ. ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನೇನೋ ಕೊಡ್ತಾ ಇದೆ, ಆದ್ರೆ ಜನ ಇನ್ನಷ್ಟು ಸಮಸ್ಯೆಗೆ ಸಿಕ್ಕಾಕೊಳ್ಳುವಂತಹ ಪರಿಸ್ಥಿತಿ ಇದೆ ಈಗ ಅಂತ ಜನ ಕಂಗಾಲಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪರಿಸ್ಥಿತಿ ಎಲ್ಲೆಲ್ಲಿ ಹೇಗಿದೆ, ಜನ ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ಮಂಜುನಾಥ್ ಮತ್ತು ನಂದೀಶ್ ಇದ್ದಾರೆ. ನಂದೀಶ್, ನಿಮ್ಮನ್ನ ಕೇಳೋದಾದ್ರೆ ಈಗ ಪ್ರಯಾಣ ದರ ಹೆಚ್ಚಳ ಆಗಿದ್ದು ಜನ ಕಂಗಾಲಾಗಿದ್ದಾರೆ. ಮೊದಲೇ ಬೆಲೆ ಏರಿಕೆಯ ಬಿಸಿ ಅಂತದ್ರಲ್ಲಿ ಈಗ ಪ್ರಯಾಣದ ದರ ಕೂಡ ಇಷ್ಟರ ಮಟ್ಟಿಗೆ ಹೆಚ್ಚಳ ಮಾಡಿದಿರಲ್ಲ ಅಂತ, ಸೊ ಜನರಲ್ಲಿ ಯಾವ ರೀತಿ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ ಇದ್ರ ಬಗ್ಗೆ?
ಓಕೆ ಶ್ವೇತಾ, ನಾವಿವಾಗ ಮೈಸೂರು ರಸ್ತೆಯ ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿದ್ದೀವಿ. ಈಗ ನೀವು ನೋಡ್ತಾ ಇದ್ದೀರಾ, ಬೆಂಗಳೂರು ಮತ್ತೆ ಮೈಸೂರು ರೂಟ್ನ ಏನು K S R T C bus ಇದೆ. K S R T C ಬಸ್ನಲ್ಲಿ ಸಾಕಷ್ಟು ಪ್ರಯಾಣಿಕರಿದ್ದಾರೆ. ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಈಗಾಗಲೇ ಶೇಕಡ ಹದಿನೈದರಷ್ಟು ಏನು ಟಿಕೆಟ್ ದರ ಹೆಚ್ಚಳ ಮಾಡಿದ್ದಾರೆ. ಆ ಟಿಕೆಟ್ ದರಕ್ಕೆ ಜನರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಪ್ರಯಾಣಿಕರಿದ್ದಾರೆ, ಮಹಿಳೆಯರು ಮತ್ತೆ ಪುರುಷರಿದ್ದಾರೆ. ನಾವು ಮೊದಲಿಗೆ ಮಹಿಳೆಯರನ್ನ ಮಾತನಾಡಿಸ್ತೀನಿ. ಮೇಡಮ್, ಈಗಾಗಲೇ ಈಗ ಟಿಕೆಟ್ ದರ ಹೆಚ್ಚಳ ಮಾಡಿರುವಂತದ್ದು, ತಮಗೆ ಫ್ರೀ ಕೊಟ್ಟು ಗಂಡಸರಿಗೆ ಡಬಲ್ ರೇಟ್ ಅನ್ನ ಮಾಡಿ ಮಾಡಿದ್ದಾರೆ ಸರ್ಕಾರ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಅದು ಆ್ಯಕ್ಚುಲಿ ಒಂದೇ ಇದಿದ್ದರೆ ಎಲ್ಲರಿಗೂ ಒಂದೇ ಅನುಕೂಲ ಇರುತ್ತೆ ಸರ್. ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ ತಪ್ಪೇನಿಲ್ಲ ಸರ್, ಅದು ಮಾಡಬೇಕಾಗಿತ್ತು. ಸರ್ಕಾರ ಮಾಡಿದೆ, ಏನೂ ಮಾಡೋಕ್ಕಾಗೋದಿಲ್ಲ ಸರ್.
ತಮಗೆ ಫ್ರೀ ಕೊಟ್ಟಿದ್ದಾರೆ, ಗಂಡಸರಿಗೆ ಡಬಲ್ ರೇಟ್.
ಹೌದು ಸರ್, ಅದನ್ನೇ ಹೇಳ್ತಾ ಇದ್ದೀನಿ ಸರ್ ನಾನು. ಎಲ್ಲ ಇದಾಗಬಾರ್ದಾಗಿತ್ತು. ಓಕೆ, ಒಂದೇ ಇರಬೇಕು.
ಹೇಳಿ ಸರ್.
ಇಲ್ಲ ಇಲ್ಲ, ನಾವು ಬರಲ್ಲ, ಇಲ್ಲ, ನಮ್ಗೆ ಬರಲ್ಲ ಸರ್. ಇಲ್ಲ, ನಮ್ಗೆ ಬರಲ್ಲ.
ಸರ್, ಈಗ ಇವತ್ತು ಮಧ್ಯರಾತ್ರಿಯಿಂದಲೇ ಏನ್ ಟಿಕೆಟ್ ದರ ಹೆಚ್ಚಳ ಮಾಡಿದ್ದಾರೆ, ಹದಿನೈದರಷ್ಟು ಹೆಚ್ಚಳ ಮಾಡಿದ್ದಾರೆ, ತಾವೇನ್ ಹೇಳ್ತೀರಿ?
ಮಾಡಬಾರ್ದಾಗಿತ್ತು, ಮಾಡ್ತಾನೆ ಇದ್ದಾರೆ.
ಓಕೆ,
ಈಗ ಹಿಂದೆನೂ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ. ಜನರ ಬಾಯಿ ಮುಚ್ಚಿಸ್ಬಿಟ್ಟಿದ್ದಾರೆ, ಸತ್ತೋಗಿದ್ದಾರೆ ಜನ, ಬಾಯಿ ಬಿಡಕ್ ಆಯ್ತಾ ಇಲ್ಲ. ಒಂದು ಈ ಕಡೆ ದುರಾಡಳಿತ, ಇನ್ನೊಂದು ಈ ಫ್ರೀ ಆಸೆ ತೋರಿಸ್ಬಿಟ್ಟು ಯಾಕೆ ಕೈಕಾಲು ಗಟ್ಟಿ ಇಲ್ವಾ ಜನಕ್ಕೆ ದುಡಿಯೋದಕ್ಕೆ? ಮಹಿಳೆಯರಿಗೆ ದುಡಿ ದುಡಿತಾ ಇರ್ಲಿಲ್ಲ ಮುಂಚೆಯಿಂದ. ಈ ಫ್ರೀ ಆಫರ್ ಏನು ಕೊಡ್ಬೇಕಾಯ್ತು, ಅವಶ್ಯಕತೆ ಇದೆಯಾ? ಕೇಳದೆ ಇದ್ರು ಕೂಡ ಇವ್ರು ಮಾಡ್ಕೊಂಡಿದ್ದಾರೆ, ಖಜಾನೆ ಖಾಲಿ ಮಾಡ್ಕೋತಾರೆ. ಎರಡನೇ ಶ್ರೀಲಂಕಾ ಕರ್ನಾಟಕ ಆಗುತ್ತೆ. ಎರಡನೇ
ಈಗ ಬೇರೆ ಬೇರೆ ಅಂದ್ರೆ ಈಗ ದಿನಸಿ ಸಾಮಗ್ರಿಗಳಾಗಿರ್ಬೋದು, ಚಿಕನ್ ಮಟನ್ ರೇಟ್ ರೈಸ್ ಆದಾಗ ಯಾರು ಕೂಡ ವಾಯ್ಸ್ ರೈಸ್ ಮಾಡಲ್ಲ. ಟಿಕೆಟ್ ದರ ಹೆಚ್ಚಳ ಆಯ್ತು ಅಂದಾಗ
ಜನ ಬರಕ್ಕಾಗಲ್ಲ, ಮೊದ್ಲೇ ಕೆಲ್ಸಗಳಿಲ್ಲ. ಈಗ ಸ್ಟ್ರೈಕ್ ಮಾಡ್ಬೇಕಂದ್ರೆ ಜನ ಬರ್ಬೇಕು, ಜನ ಎಲ್ಲಿಂದ ಬರ್ತಾರೆ?
ಓಕೆ,
ಸ್ಟ್ರೈಕ್ ಮಾಡ್ಬೇಕಂದ್ರೆ ದುಡ್ಡು ಬೇಕಲ್ವಾ? ಜನ ಮನೆಯಿಂದ ಬರ್ಬೇಕಂದ್ರೆ ದುಡ್ಡು ಬೇಕಲ್ವಾ? ಬಾಯಿ ಮುಚ್ಚೋದು ಇದೇ ಇದೇನೆ. ಕರ್ನಾಟಕ ದಿವಾಳಿ ಆಗುತ್ತೆ ಮುಂದಕ್ಕೆ, ಎರಡನೇ ಶ್ರೀಲಂಕಾ ಆಗುತ್ತೆ.
ಹಾಗೆ ಇಲ್ಲಿ ಒಬ್ರು ಅಜ್ಜಿ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಅಜ್ಜಿಗೆ ಹೇಳಿ, ಈಗ ಟಿಕೆಟ್ ದರ ಹೆಚ್ಚಳ ಮಾಡಿದ್ದಾರೆ, ತಮಗ್ ಫ್ರೀ ಕೊಟ್ಟಿದ್ದಾರೆ, ಗಂಡಸರಿಗೆ ಟಿಕೆಟ್ ಫ್ರೀ ಇಲ್ಲ, ಡಬಲ್ ರೇಟ್, ಏನ್ ಹೇಳ್ತೀರಿ?
ಅಷ್ಟೇ ಇರಬೇಕಾಗಿತ್ತು, ಜಾಸ್ತಿ ಮಾಡಿರೋದು ಬ ತಪ್ಪು ಅಲ್ವೇ?
ಓಕೆ, ಟಿಕೆಟ್ ದರ ಹೆಚ್ಚಳ ಮಾಡಬಾರ್ದಾಗಿತ್ತು.
ಹಾಂ, ಹೌದು ಅಲ್ವಾ? ಆಯ್ತು.
ಈಗ ನಿಮ್ಮ ಟಿಕೆಟ್ ದರನ ಗಂಡಸರ ಮೇಲೆ ಹಾಕ್ತಾ ಇದ್ದಾರೆ, ಹಾಗನ್ಸುತ್ತಾ?
ಹೌದಾ? ಇಲ್ಲ.
ಮೇಡಮ್ ಹೇಳಿ ಮೇಡಮ್, ನೀವೇನ್ ಹೇಳ್ತೀರಿ?
ಸರ್, ಅವ್ರು ಮಾಡಿರೋದು ತಪ್ಪು ಸರ್.
ಓಕೆ,
ನೀವೆಲ್ಲ ಸ್ಟ್ರೈಕ್ ಮಾಡಬೇಕು, ಗಂಡಸ್ರಿಗೂ ಫ್ರೀ ಮಾಡಿ ಯಾಕೆ ಹೆಂಗಸ್ರು ಫ್ರೀ ಮಾಡಿದ್ದೀರಾ ಅಷ್ಟೇ ಅಂತ ನೀವು ಹೇಳ್ಬೇಕು, ಮಾತಾಡಬೇಕು ಸರ್ ಅದನ್ನು.
ಯಾಕೆಂತಂದ್ರೆ ಈಗ ನಿಮ್ಮ ಮನೆಯಲ್ಲಿ ಈಗ ಗಂಡಸರು ಇರ್ತಾರೆ, ಈಗ ನಿಮ್ಮ ಟಿಕೆಟ್ ಉಳಿಸ್ತಾರೆ, ಈಗ ಅದ್ರ ಟಿಕೆಟ್ ನಿಮ್ಮ ಗಂಡಸರ ಮೇಲೆ ಹಾಕ್ತಾರೆ,
ಅದು ಅದು ಮಾಡಿರೋ ತಪ್ಪು ಸರ್. ಅವರು ನಮಗೆ ಫ್ರೀ ತಗೊಂಡು ಗಂಡಸ್ರಿಗೆ ಡಬಲ್ ಮಾಡಿರೋದು ಅದು ತಪ್ಪು ಸರ್. ಯಾರೂ ಒಪ್ಪಲ್ಲ ಜನ, ಅಂಥವ್ರಿಗೆ ವೋಟ್ ಮಾಡ್ತಾ ಇದ್ದಾರೆ ಈಗ. ಅದೇನು ಮಾಡೋಕ್ಕಾಗೋದಿಲ್ಲ ಸರ್, ಆ ಥರ ಆಗಿದೆ.
ತಾವೇನ್ ಹೇಳ್ತೀರಿ?
ಆಯ್ತು ಆಯ್ತು, ಅಷ್ಟೇ ಸರ್.
ಆ, ಇದಿಷ್ಟು ಶ್ವೇತಾ, ಏನಂತಂದ್ರೆ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಾಕ್ತಾ ಇರುವಂತದ್ದು. ಯಾಕೆಂತಂದ್ರೆ ಗಂಡಸರಿಗೆ ಡಬಲ್ ರೇಟು, ಹೆಂಗಸರಿಗೆ ಫ್ರೀ ಕೊಟ್ಟು ಈ ರೀತಿ ಮಾಡಿರುವಂತದ್ದು ಸರಿಯಲ್ಲ. ಯಾಕೆಂತಂದ್ರೆ ಟಿಕೆಟ್ ದರ ಸದ್ಯದಲ್ಲಿ ಹೆಚ್ಚಳ ಮಾಡಿರೋದು ಸರಿಯಲ್ಲ ಅನ್ನುವಂಥದ್ದು ಪ್ರಯಾಣಿಕರ ಮಾತು. ಯಾಕೆಂತಂದ್ರೆ ಇಲ್ಲಿ ಗಂಡಸರು ಮತ್ತು ಹೆಂಗಸರು ಇಬ್ಬರನ್ನು ನಾನು ಮಾತನಾಡಿಸಿದ್ದೀನಿ. ಯಾಕೆಂತಂದ್ರೆ ಮಹಿಳೆಯರು ಕೂಡ ಅದೇ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು, ಟಿಕೆಟ್ ದರ ಹೆಚ್ಚಳ ಮಾಡಿರೋದು ಸರಿಯಲ್ಲ ಅನ್ನುವಂಥದ್ದನ್ನ. ಶ್ವೇತಾ.
ಎಸ್, ಇನ್ನು ಮಂಜುನಾಥ್ ಇದ್ದಾರೆ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ. ಅಲ್ಲಿ ಹೇಗಿದೆ ಪರಿಸ್ಥಿತಿ? ಕೆ ಆರ್ ಮಾರ್ಕೆಟ್ ನಲ್ಲಿದ್ದಾರೆ, ಸಿಟಿ ಮಾರ್ಕೆಟ್ನಿಂದ ನೇರ ಸಂಪರ್ಕದಲ್ಲಿದ್ದಾರೆ ಮಂಜುನಾಥ್. ಈಗ ಬಸ್ ಪ್ರಯಾಣ ದರ ಹೆಚ್ಚಾಗಿರೋದು ಹೆಣ್ಮಕ್ಳಿಗೇನೋ ಫ್ರೀ ಇದೆ, ಆದ್ರೆ ಮನೆ ಗಂಡಸರು ಈಗ ಡಬಲ್ ಪ್ರೈಸ್ ಅನ್ನ ಕೊಟ್ಟು ಬಸ್ ಹತ್ತಬೇಕು ಅಂತ ಪರಿಸ್ಥಿತಿ ಇರೋದ್ರಿಂದ ಯಾವ ತರ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ ಜನ? ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಶ್ವೇತಾ, ಹೌದು, ಅಂದ್ರೆ ಏನು ಈ ಒಂದು ಮಾರ್ಕೆಟ್ಗೆ ಬರ್ತಕ್ಕಂಥ ಜನರಿದ್ರೆ ಅವರು ದಿನನಿತ್ಯ ಕೂಲಿಯನ್ನ ಮಾಡ್ತಕ್ಕಂಥ ಜನರಿದ್ರೆ ಅವ್ರಿಗೆ ಏನು ಐದು ರೂಪಾಯಿ ಹತ್ತು ರೂಪಾಯಿ ಉಳಿಸಿದ್ರೆ ಅದೇ ಅದರಲ್ಲೇ ಎಷ್ಟು ಜೀವನವನ್ನು ನಡೆಸತಕ್ಕಂಥ ಜನರು ಬರ್ತಕ್ಕಂಥದ್ದು. ಸದ್ಯ ನಾವೀ ಒಂದು ಕೇರ್ ಮಾರ್ಕೆಟ್ನ ಬಸ್ ಸ್ಟ್ಯಾಂಡ್ ನಾವು ಬಸ್ಸಲ್ಲಿದ್ದೀವಿ. ನಾವು ನೋಡ್ತೀವಿ ರೈತರು ಸಾಕಷ್ಟು ಜನ ಬಂದಿರತಕ್ಕಂಥದ್ದು. ಅವ್ರಿಗೆ ಐದು ರೂಪಾಯಿ ಹತ್ತು ರೂಪಾಯಿ ಉಳಿದ್ರೆ ಎಷ್ಟೋ ಒಂದ್ ಕಡೆ ಸೇವ್ ಆಗುತ್ತೆ. ಸದ್ಯ ಅಂತ ರೈತರು ಕೂಡ ಈಗ ಬಸ್ ಪ್ರಯಾಣದ ದರ ಹೆಚ್ಚ ಹೆಚ್ಚಳ ಆಗಿರ್ತಕ್ಕಂಥ ಸದ್ಯ ಅವ್ರು ಏನ್ ಮಾತಾಡ್ತಾರೆ ಕೇಳ ಕೇಳ್ತಾ ಹೋಗೋಣ. ಸರ್, ಎಲ್ಲಿಂದ ಬಂದಿದ್ರಿ?
ಸರ್, ಎಚ್ ಎಲ್ ಬರ್ತೀನಿ ಸರ್. ಎಚ್ ಎಲ್ ಮಟ್ಟ ಬರ್ತಾಯಿದೆ ಸರ್.
ಐಟು ತೊಗೊಂಡೋಗಿ ಅಲ್ಲಿ ಮಾರ್ತೀನಿ ಸರ್, ವ್ಯಾಪಾರ ಮಾಡ್ತಾ ಇದ್ದೀನಿ.
ಸರ್, ಇವತ್ತು ಬಸ್ ಟಿಕೆಟ್ ರೇಟ್ ಜಾಸ್ತಿ ಆಗಿದೆ.
ಇವತ್ತು ಜಾಸ್ತಿ ಆಗಿದೆ ಸರ್ ರೇಟು.
ಹಾ,
ಬಸ್ ಟಿಕೆಟ್ ಐದು ರೂಪಾಯಿ ಜಾಸ್ತಿ ಆಗಿದೆ ಸರ್.
ಏನ್ ಅನ್ಸ್ತಿದೆ?
ಸರ್
ಏನ್ ಏನ್ ಅನ್ಸ್ತಿದೆ?
ನೇಮ
ಅಲ್ಲಲ್ಲ, ಏನಂತ ಅನ್ನಿಸ್ತಾ ಇದೆ? ಅಲ್ಲ, ರೇಟ್ ಜಾಸ್ತಿ ಆಗಿದೆ, ಹಾಗಾಗಿ ಈ ರೀತಿ ರೇಟ್ ಜಾಸ್ತಿ.
ರೇಟ್ ಜಾಸ್ತಿ ಆಗಿದೆ ಸರ್, ಎಲ್ಲ ರೇಟ್ ಜಾಸ್ತಿ ಆಗಿದೆ ಸರ್. ಕಮ್ಮಿ ಮಾಡಿ ಕಮ್ಮಿ ಮತ್ತೆ ಚೆನ್ನಾಗಿದೆ ಸರ್, ನಮಗೆ ಕಮ್ಮಿ ಮಾಡಬೇಕು ಸರ್ ರೇಟು.
ಹಾ ಹಾ ಅಣ್ಣ, ನೀವೆಲ್ಲಿಂದ ಬರ್ತಿದ್ದೀರಿ?
ಸರ್, ನಾವು ಗುಂಜೂರಿಂದ.
ಹಾ
ಈಗ ನಮ್ಮ ಪ್ರತಿನಿಧಿಗಳು ಏನು ಮಾಡ್ತಾಯಿದ್ದಾರೆ ಅಂದರೆ, ನೂರ ಮೂವತ್ತಾರು ಜನ ಬಂದಿದ್ದಾರಲ್ವ, ಎಲ್ಲ ಬಡವ್ರಿಗೆ ಕಮ್ಮಿ ಕಮ್ಮಿ ಅಂದ್ಬಿಟ್ಟು ಮೇಲೆ ಹಾಕ್ಕೊಂಡು ಹೋಗ್ತಾಯಿದ್ದಾರೆ.
ಹಾ ಹಾ
ಈಗ ಇದು ಕೊಡ್ತಾಯಿದ್ದಾರಲ್ಲ, ಏನು ಫ್ರೀ ಭಾಗ್ಯಗಳು, ಎರಡು ಸಾವಿರ ಅವೆಲ್ಲನೂ, ಹಾಂ, ಅವು ಕರೆಕ್ಟಾಗಿ ಯಾರಿಗೂ ಸೇರ್ತಾಯಿಲ್ಲ.
ಹೌದು ಹೌದು, ಗ್ಯಾರಂಟಿ ಯೋಜನೆಗಳು. ಹಾ ಅಣ್ಣ, ಈಗ ಎಲ್ಲೋ ಒಂದ್ ಕಡೆ ಮಹಿಳೆಯರಿಗೆ ಫ್ರೀ ಕೊಟ್ಟಿದ್ದಾರೆ, ಪುರುಷರ ಮೇಲೆ ಒಂದು ಟಿಕೆಟ್ ರೇಟ್ ಜಾಸ್ತಿ ಆಗಿದೆ.
ಇದೇ ಪ್ರಾಬ್ಲಮ್. ಅದು ಏನು ಮಾಡಬೇಕಾಯ್ತು ಅಂದರೆ, ಅರವತ್ತು ವರ್ಷದ ಮೇಲ್ದವ್ರೆ, ಆಮೇಲೆ ಸ್ಕೂಲ್ ಮಕ್ಕಳಿಗೆ ಈ ಹಾಸ್ಪಿಟ್ಲ್ಗಳು ಮಾಡಿದರೆ ಬಹಳ ಚೆನ್ನಾಗಿರೋದು.
ಹಾ ಸದ್ಯ ಈಗ ಏನು ಟಿಕೆಟ್ ದರ ಜಾಸ್ತಿ ಆಗಿದೆ, ಏನಂತ ಹೇಳ್ತೀರಿ?
ಏನು ಮಾಡೋದು, ಅವ್ರು ಮಾಡಿದ್ಮೇಲೆ ನಾವೇನು ಮಾಡೋಂಗಿಲ್ಲ.
ಹಾ ಹಾ ಸರ್ಕಾರದ ವಿರುದ್ಧ ಅಸಮಾಧಾನ ಏನಿಲ್ವಾ?
ಅವ್ರು ಮಾಡಿದ್ದೇ ಕಾನೂನು, ಏನು ಮಾಡೋಕ್ಕೋಗಲ್ಲ. ಅಸಮ ಅಸಮಾಧಾನನೇ.
ಹಾ ಒಟ್ಟಾರೆಯಾಗಿ ಈಗ ರೇಟ್ ಜಾಸ್ತಿ ಇರೋದ್ರಿಂದ ಬಹಳ ಬೇಜಾರಿದೆ.
ಹಾಂ, ಹೌದು ಹೌದು, ಭಾಳ ಬೇಜಾರು. ಹ್ಞೂ.
ಶ್ವೇತಾ, ಇದು ಏನು ಪ್ರಯಾಣಿಕರು ಹೇಳ್ತಕ್ಕಂಥ ಮಾತುಗಳು ಅಂದ್ರೆ ಪ್ರಮುಖವಾಗಿ ಈಗ ಏನು ಟಿಕೆಟ್ ದರ ಬೆಳಗಿನಿಂದ ಏನು ಡಿಪೋ ಇಂದ ಬಂದಿದ್ದಾವೆ, ಏನು ಬಂದಿದೆ ಬಸ್ಗಳು ಬಂದಿದೆ, ಆ ಒಂದು ಬಸ್ಗಳು ರೇಟ್ ಜಾಸ್ತಿ ಆಗಿರ್ತಕ್ಕಂಥ. ಇಲ್ಲೊಬ್ರು ಈ ರೀತಿ ಮಾತಾಡ್ಸೋಣ. ಸರ್, ಎಲ್ಲಿಂದ ಬಂದಿದ್ದೀರಿ?
ನಾವು ಇದು ಚಂದ್ರ ಲೇಔಟಿಂದ ಬಂದಿದ್ದೀವಿ. ನಮಗೂ ಬೇಜಾರಾಗ್ತೈತೆ. ಏನಂದರೆ ಸಡನ್ನಾಗಿ ಮಾಡಿದ್ರೆ ಇವತ್ತು ಕಾಸು ಇರ್ತಿತ್ತೋ ಇರೋದಿಲ್ಲ, ಗೊತ್ತಿರೋದಿಲ್ಲ. ಸಡನ್ ಇನ್ನೊಬ್ರ ಹತ್ರ ಕೇಳೋಕ್ಕೂ ಆಗಲ್ಲ ನಾವು. ಏನು ಮಾಡೋದು? ಸ್ವಲ್ಪ
ಅಲ್ಲ, ಈಗ ಬಸ್ ಟಿಕೆಟ್ ಜಾಸ್ತಿ ಆಗಿರೋದ್ರಿಂದ ಬೇರೆ ಬೇರೆ ರೇಟ್ ಜಾಸ್ತಿ ಆಗುತ್ತೆ,
ಹಾಂ ಸ್ವಲ್ಪ ಬೇಜಾರು, ಅಸಮಾಧಾನ ಆಗೈತೆ ಸರ್.
ಆಮೇಲೆ ಬೇರೆ ಬೇರೆ ರೇಟ್ಗೆಲ್ಲ ಜಾಸ್ತಿ ಆಗುತ್ತೆ.
ಬೇರೆ ಜಾಸ್ತಿ ಆಗ್ಬೋದು, ಗೊತ್ತಿಲ್ಲ. ನಮಗೂ ಸ್ವಲ್ಪ ಬೇಜಾರು. ಅದೇನೋ ಎರಡು ರೂಪಾಯಿ ಉಳ್ಸೋಕೆ ನೋಡ್ತೀವಿ, ಆ ಎರಡು ರೂಪಾಯಿನೂ ಖರ್ಚಾಗ್ತೈತೆ ಇವಾಗ ಅಷ್ಟೇ ಸರ್, ಇನ್ನೇನು ಬೇಜಾರೇನಿಲ್ಲ.
ಹಾ ಹಾ
ಏನೋ ಸ್ವಲ್ಪ ತಾಳ್ಮೆಯಿಂದ ಏನೋ ಮಾಡಿದ್ರೆ ನಾವು ಬ್ರಷ್ಷು ಬ್ರಷ್ಷು ಇದು ಮಾಡ್ಕೊತೀವಿ.
ನೀವೇ ನೀವೇನ್ ಬಿಸ್ನೆಸ್ ಮಾಡ್ತೀರಿ? ಹಾ, ಬ್ರಷ್. ಈಗ ನೀವು ಹೆಂಗೋ ಐದು ರೂಪಾಯಿ ಒಂದ್ ರೂಪಾಯಿ ಎರಡು ರೂಪಾಯಿಗೋಸ್ಕರ ಬಿಸ್ನೆಸ್ ಮಾಡ್ತೀರಿ, ಇಲ್ಲಿ ನೋಡ್ರಿ ಇಲ್ಲೇ ಕೊಟ್ಟೋಗ್ಬೇಕು.
ಏನೋ ಒಂದು ಅಷ್ಟೇ. ಇಲ್ಲೇ ಇಲ್ಲೇ ಕೊಟ್ಟು ಹೋಗ್ಬೇಕು. ಬೆಳಿಗ್ಗೆ ಬಂದ್ವಿ, ನಾಲ್ಕು ರೂಪಾಯಿ ಜಾಸ್ತಿ ತೊಗೊಂಡ್ರು. ಕೇಳಿದೆ, ಮೇಡಮ್ ನಗ್ತಾರೆ, ಏನು ಮಾಡೋದು ಸರ್, ನಮ್ಮದೇನೈತೆ, ಆಯ್ತು ಬಿಡಮ್ಮ ಅಂತ ಹೇಳಿದೆ ಅಷ್ಟೇ.
ಹಾ
Thanks sir. ಅದು ಸ್ವಲ್ಪ ಏನೋ ನೋಡಿ ನೀವು ನೋಡ್ಬಿಟ್ಟು ಏನೋ ಮಾಡೋಂಗಿದ್ರೆ ನಮಗೂ ಒಂದು ಸ್ವಲ್ಪ ಖುಷಿ ಆಗ್ತಿದೆ ಅಷ್ಟೇ, ಇನ್ನೇನಿಲ್ಲ.
ಹಾ
ಅವ್ರೇನು ಮಾಡ್ತಾರೆ ಪಾಪ, ಅವರು ನಮ್ಮ ಥರನೇ ಜೀವನ ಮಾಡ್ತಾರೆ.
ಶ್ವೇತಾ, ಇಲ್ಲಿ ಅಂದ್ರೆ ಮಾರ್ಕೆಟ್ ನಾವು ಪರಿಸ್ಥಿತಿಯನ್ನು ನೋಡಿದಾಗ ಇಲ್ಲಿ ಬರ್ತಕ್ಕಂಥ ಜನರಿದ್ರೆ ಅವರೆಲ್ಲರೂ ಕೂಡ ದಿನನಿತ್ಯ ಕೂಲಿ ಕೆಲಸವನ್ನ ಅಂದ್ರೆ ಒಂದು ವಸ್ತುವನ್ನ ಇಲ್ಲಿ ಖರೀದಿ ಮಾಡ್ಕೊಂಡೋಗಿ ಒಂದ್ ರೂಪಾಯಿ ಎರಡು ರೂಪಾಯಿ ಸಿಕ್ಕಿದ್ರೆ ಸಾಕು ಅಂತ ಬದುಕ್ತಾ ಇರ್ತಕ್ಕಂಥ ಅಂತವ್ರಿಗೆ ಐದು ರೂಪಾಯಿ ಹತ್ತು ರೂಪಾಯಿ ಬರೇ ಬಿದ್ದ ಸಂದರ್ಭದಲ್ಲಿ ನಮಗೆ ನೋವಾಗುತ್ತೆ, ಮತ್ತೆ ಜೊತೆಗೆ ಬೇಸರ ಕೂಡ ಆಗುತ್ತೆ.
ಓಕೆ
ಈ ರೀತಿಯಾಗಿ ಜಾಸ್ತಿ ಕೊಡ್ಬೇಕಾಗುತ್ತೆ ಅಂತ ಬೇಸರ ಆಗುತ್ತೆ ಅನ್ನೋ ಒಂದು ಮಾತುಗಳನ್ನ ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಆ ಶ್ವೇತಾ.
ಎಸ್ ಮಂಜುನಾಥ್, ಹಾಗೆ ಸಂಪರ್ಕದಲ್ಲಿರಿ. ಇನ್ನು ಬೆಳಗಾವಿಯಿಂದ ಅನಿಲ್ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಇನ್ನು ಕಲಬುರಗಿಯಿಂದ ಶರಣಯ್ಯ ಸಂಪರ್ಕದಲ್ಲಿದ್ದಾರೆ. ಕಲಬುರಗಿಯಲ್ಲಿ ಪರಿಸ್ಥಿತಿ ಹೇಗಿದೆ, ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ಶರಣಯ್ಯ. ಶರಣಯ್ಯ, ಕಲಬುರಗಿ ಈಗ ಬೆಂಗಳೂರು ಟು ಕಲಬುರಗಿ ನೋಡೋದಕ್ಕೆ ಹೋದ್ರೆ ಸುಮಾರು ನೂರು ರೂಪಾಯಿಯಷ್ಟು ಹೆಚ್ಚಳ ಆಗಿದೆ. ಏಕಾಏಕಿ ಇಷ್ಟು ಬಸ್ ಟಿಕೆಟ್ನ ದರ ಜಾಸ್ತಿ ಆಗಿರೋದು ಸಹಜ, ಪ್ರಯಾಣಿಕರಿಗೆ ಇದು ಶಾಕೇ ಇದು. ಸೊ ಏನ್ ಹೇಳ್ತಾರೆ ಪ್ರಯಾಣಿಕರು ಸರ್ಕಾರದ ಈ ನಿರ್ಧಾರದ ಬಗ್ಗೆ?
ಹೌದು ಶ್ವೇತಾ, ಒಂದ್ ಕಡೆ ರಾಜ್ಯ ಸರ್ಕಾರ ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಟ್ಟಿದೆ, ಇನ್ನೊಂದ್ ಕಡೆ ಜನರಿಗೆ ಬ ಬೆಲೆ ಏರಿಕೆಯ ಬಿಸಿಯನ್ನು ಕೂಡ ಮೂಡಿಸಿರುವಂತದ್ದು. ಸಾರಿಗೆ ಸಂಸ್ಥೆಯ ಬಸ್ ದರ ಏರಿಕೆಯಾಗಿರುವಂತದ್ದು ಹದಿನೈದು ಪರ್ಸೆಂಟ್ ಅಷ್ಟು ಏರಿಕೆಯಾಗಿದೆ. ಕನಿಷ್ಠ ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗಬೇಕಾದಾಗ ಕನಿಷ್ಠ ನೂರು ರೂಪಾಯಿ ಹೆಚ್ಚುಗಳ ಹೆಚ್ಚಿಗೆ ಆಗಿರುವಂತದ್ದು. ಜನ ಏನ್ ಹೇಳ್ತಾರೆ ಅವರಿಂದ ಕೇಳೋಣ. ಶ್ವೇತಾ ಸರ್, ಏನ್ ಹೇಳಕ್ ಬಯಸ್ತೀರಿ? ಫಿಫ್ಟೀನ್ ಪರ್ಸೆಂಟ್ ಬಸ್ ಫೇರ್ ಹೆಚ್ಚಿಗೆ ಆಗಿರೋಂಥದ್ದು.
ಈ ಅಮೌಂಟ ಬಸ್ ಚಾರ್ಜು ಇವ್ರಿಗೆ ಇದು ಬೇಕೇ ಆಗಿರಲಿಲ್ಲ ಸರ್.
ಹಾ, ಬಸ್ ಚಾರ್ಜ್.
ಪಬ್ಲಿಕ್ಕಿಗೆ ಇದು ಬೇಕೇ ಆಗಿರಲಿಲ್ಲ.
ಹಾ, ಹ್ಮ್
ಏನಕ್ಕೆ ಹೇಳ್ರಿ, ನಮ್ಮ ತಲೆ ಮೇಲೆ ಹಾಕೋದು, ಹೆಂಗ್ಸಿ ಹೆಂಗ್ಸ್ರಿಗೆ ಕೊಟ್ಟಂಗೆ ಮಾಡೋದು, ನಮ್ಮ ಹತ್ರ ಕಿತ್ಕೊಂಬೋದು.
ಹ್ಮ್ ಓ
ನೂರು ರೂಪಾಯಿದಾಗ ಹತ್ತು ರೂಪಾಯಿ ಕೊಟ್ಟಂಗೆ ಮಾಡೋದು, ತೊಂಬತ್ತು ರೂಪಾಯಿ ಜೋಬ್ ಹಾಕೊಂಡು ಓಡೋದು ಅಷ್ಟೇ.
ಓ ಹೋ ಹೋ ಆ ಥರದ ಪ್ಲಾನ್ ಇದೆ.
ಪಕ್ಕಾ ಪಕ್ಕಾ ಫ್ರಾಡ್ ಇವರು ಸರ್.
ಎಲ್ಲಿಂದ ಎಲ್ಲಿಗೆ ಹೊರಟಿದ್ದೀರಿ ನೀವು?
ನಾನು ಬೆಂಗಳೂರಿಂದ ಬಂದಿದ್ದೀನಿ ಇವಾಗ.
ಬೆಂಗಳೂರು. ಮೊದಲು ಎಷ್ಟಿತ್ತು, ಈಗ
ಮೊದಲಿನಕ್ಕಿಂತಲೂ ಇವಾಗ ಜಾಸ್ತಿನೇ ಮಾಡಿದಾರಲ್ಲ, ಹದಿನೆಂಟು ಪರ್ಸೆಂಟೇ ಜಾಸ್ತಿ ಮಾಡಿದ್ದಾರೆ, ಹದಿನೈದರಿಂದ ಹದಿನೆಂಟು ಪರ್ಸೆಂಟ್.
ಹಂಡ್ರೆಡ್ ರುಪೀಸಿಂದ ಜಾಸ್ತಿ ಆಗಿದೆ. ಹಾಂ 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 ಬಡವ್ರಿಗೆ ಭಾಳ ಕಷ್ಟ ಆಗುತ್ತೆ, ಬಡವರಿಗೆಲ್ಲ ಭಾಳ ಕಷ್ಟ ಆಗುತ್ತೆ.
ಏನು ಸರ್, ಬಡವರಿಗೆಲ್ಲ ಶ್ರೀಮಂತರಿಗೂ ಕಷ್ಟನೇ. ಮತ್ತೆ ಇದ್ದಿದ್ದೆಲ್ಲ ಗೋರ್ಕೊಂಡು ಹೋಗ್ತಾರೆ ಇವರು, ಇರೋದು ನಾಲ್ಕು ದಿವಸ, ಆಮೇಲೆ ನಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕೋದು ಅವರು.
ಹಾಂ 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 ಏನ್ ಹೇಳ್ತೀರಿ sir? Fifteen percent bus fare ಹೆಚ್ಚಿಗಾಗಿದೆ
ನಾವು ಗೌರ್ಮೆಂಟ್ ಸರ್ವೆಂಟ್ ಇದ್ದು ಮಾತಾಡಲ್ಲ.
ಸಾಕಷ್ಟು. ಹಾಂ ಸರ್, ಈ ಕಡೆ ಬನ್ರಿ. ಏನ್ ಹೇಳ್ತೀರಿ? ಹದಿನೈದು ಪರ್ಸೆಂಟ್ ಅಷ್ಟು ಬಸ್ ಫೇರ್ ಹೆಚ್ಚಿಗಾಗಿರೋಂಥದ್ದು.
ಈ ಕಾಂಗ್ರೆಸ್ ಗೌರ್ಮೆಂಟ್ ಏನದ ಬಿಕಾರಿ ಆಗ್ಯದ ಈಗ.
ಹಾಂ,
ಕಾಂಗ್ರೆಸ್ ಗೌರ್ಮೆಂಟ್ ಫುಲ್ ಬಿಕ ಇಲ್ಲ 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 ಸರ, ಇದು ಏನದ ರೆಸ್ಟ್ ಅದ.
ಹಾಂ, ಒಂದು ನಿಮಿಷ, ಒಂದು ನಿಮಿಷ ಲೈವ್ ಇದೆ. ಹಾಂ, ಓಕೆ, ಈ ಕಡೆ ಈ ಕಡೆ ಈ ಕಡೆ.
ಯಾಕೆ ರೊಕ್ಕ ಎದಕ್ಕೆ ಎದಕ್ಕೆ ಏರ್ಕೆ ಮಾಡಿದ್ರು ಅವರು?
ಹಾಂ, ಹ್ಞೂ ಹ್ಞೂ
ಎದಕ್ಕೆ ಏರ್ಕೆರಿ ಮಾಡ್ಲತ್ತೀರಿ ನೀವು? ರೊಕ್ಕ ನಿಮಗೆ ಎದಕ್ಕೆ ಬೇಕಾಗ್ಯದ? ಇನ್ಕಮ್ ಆಫ್ ಸೋರ್ಸ್ ಏನು ನಿಮ್ದಿಲ್ಲ, ಏನಿಲ್ಲ. ಫ್ರೀ ಯಾರು ಮಾಡಂತಂದರು? ಇದು ಏನು ಸಂಸ್ಥೆ ನಿಮ್ಮ ಗೌರ್ಮೆಂಟ್ ಅದ, ನೀವು ಓಟಿನ ಸಲಾಕ ಏನದ ಮಂದಿಗೆ ಫ್ರೀ ಮಾಡ್ತೀರಿ. ಅವಾಗ ಬುದ್ಧಿ ಬಂದಿಲ್ಲ ನಿಮಗೆ? ಬುದ್ಧಿ ಬರ್ಬೇಕಾ ಬರುವ? ಏನೇನ ಹೊಟ್ಟಿಗೆ ಏನು ರೀತಿತ್ತು, ಬೇರೆ ಏನು ರೀತಿತ್ತೀರ ನೀವು? ನೋಡ್ರಿ, ಎಲ್ಲರಿಗೆ ನೀವೇನದು ಎಲ್ಲರ ಬಲ್ಲಿ ಹೌದ್ರಿ, ಗ್ಯಾರಂಟಿ ಕೊಟ್ರಿ ಖರೆ ಅದ.
ಅಲ್ಲ, ನಾವೆಲ್ಲ ಗ್ಯಾರಂಟಿ ಫ್ರೀ ಕೊಟ್ಟಿದ್ದೇವಲ್ಲ ಅಂತಾರೆ.
ಮತ್ತು ಇದು ಮತ್ತು ಇದು ಯಾಕೆ ಏರಿಕೆ ಮಾಡ್ಲಕತ್ತೀರಿ? ನಿಮ್ಮ ಇನ್ಕಮ್ ಆಫ್ ಸೋರ್ಸೇ ಇಲ್ಲ, ನೀವು ಗ್ಯಾರಂಟಿ ಹೆಂಗೆ ಕೊಟ್ರಿ? ಎಲ್ಲರಿಗೂ ರೊಕ್ಕ ಹಾಕ್ಲಕತ್ತೀರಿ, ಎಲ್ಲರೂ ಫ್ರೀ ಕುಂತ ಆರಾಮ್ಲೆ ಕುಂತು ಉಣ್ಲತ್ತಾರ. ದುಡ್ಯಾರ ಮಂದಿಗೆ ಎಲ್ಲಿ ಕೊಡ್ಲತ್ತೀರಿ?
ಆ ರೀತಿ ಫ್ರೀ ಕೊಟ್ಟಿರೋಂತಲೇ ಈಗ ಹೆಚ್ಚಿಗೆ ಕಾರಣ ಅಂತೀರಿ ನೀವು.
ದುಡ್ಯಾರ ದುಡ್ಯಾರ ಮಂದಿ ಇಲ್ಲ, ದುಡ್ಯಾರ ಮಂದಿಗೆ ದುಡಿಬೇಡ್ರ ಅಂತ ಹೇಳತ್ತೀರಿ ನೀವು. ಎಲ್ಲಿ ಬಿ ಏನದ ಕೆಲ್ಸಕ್ಕೆ ಹೊಲ್ದಾಗ ಮಂದಿ ಸಿಗಲ್ಲಾಗ್ಯಾರ, ಕೆಲಸ ಮಾಡ್ಲಿಕ್ಕೆ ಮಂದಿ ಹೊಲ್ದಾಗ ಸಿಗಲ್ಲಾಗ್ಯಾರ. ಎಲ್ಲ ಊಟ ಬಿಡ್ಲಿಕ್ಕೆ ಕೊಡ್ಲಿದ್ದಿ, ಎಲ್ಲ ಫ್ರೀ ಕೊಡ್ಲತ್ತೀರಿ. ಮುನ್ನೂರು ರೂಪಾಯಿ, ಎಂಟ್ನೂರು ರೂಪಾಯಿ, ಆರ್ನೂರು ರೂಪಾಯಿ ಕೇಳಕತ್ತಾರ. ದೋನ್ಶೆ ರೂಪಾಯಿದಾಗ ಕೆಲಸ ಮಾಡೋರು ಈಗ ಏನದ ನಾಲ್ಕುನೂರು ರೂಪಾಯಿ ಕೇಳಕತ್ತಾರ.
ಎಲ್ಲಿಂದ ಎಲ್ಲಿಗೆ ಹೊಂಟಿರಣ್ಣ ನೀವೀಗ?
ನಾ ಈಗ ಶಾಪುರ್, ಗುಲ್ಬರ್ಗಲ್ಲೇ ಶಾಪುರ್ ಡೈಲಿ ಹೋಗ್ತೀನಿ ನಾ ಎರಡು ದಿವ್ಸಕ್ಕೆ ಮೂರು ದಿವ್ಸ.
ಮೊದಲು ಎಷ್ಟಿತ್ತು, ಈಗ ಎಷ್ಟು ಹೆಚ್ಚಿಗೆ ಆಗಿದೆ ಅಂತ ಹೇಳ್ತಿದ್ದಾರೆ.
ಈಗ ಏನದ, ಈಗ ನಾ ಹೋಗಿದ್ದು ನಿನ್ನೆ ಏನದ ಬಂದಿದ್ದು ನಾಲ್ಕು ದಿನ ಆಯ್ತು. ಈಗ ಈಗ ಏನದ ನಾ ಏನದ ನೂರು ರೂಪಾಯಿ ಕೊಡ್ತಿದ್ದೆ, ಈಗ ನೈಂಟಿ ಒನ್ ರುಪೀಸ್ ಇತ್ತು, ಈಗ ನೂರ ಹತ್ತು ರೂಪಾಯಿ ಆಗಿರ್ಬೋದು, ನೂರ ಹದಿನೈದು ಆಗಿರ್ಬೋದು.
ಹದಿನೈದು.
ಹದಿನೈದು ರೂಪಾಯಿ ಏನದ ತೊಗೊಂಡ್ರೆ ಬಿ ಏನದ ನೀವು ಉದ್ಧಾರ ಯಾರಿಗೆ ಮಾಡ್ಲಕತ್ತೀರಿ? ನೀವು ಹದಿನೈದು ರೂಪಾಯಿ ತೊಗೊಂಡು ಗೌರ್ಮೆಂಟ್ ಉದ್ಧಾರ ಯಾರಿಗೂ ಮಾಡಲಾಗ್ಯದ. ನಾ ಏನದ ನೀವು ತೊಗೊಂಬೋತಿಗೆ ಏನದ ಕೆ ಎಸ್ ಆರ್ ಟಿ ಸಿಗೆ ಏನದ ಪ ಮಂತ್ಲಿ ರೊಕ್ಕ ಇಷ್ಟು ಹೋಗ್ಲಕತ್ತ ಅಂದ್ರೆ ನೀವು ಮಂತ್ಲಿ ಅಡ್ವಾನ್ಸ್ ಪೇಮೆಂಟ್ ಮಾಡ್ಬೇಕು.
ನೀವು ಯಾವ ರೂಲ್ೇ ಏನು ಕೊಟ್ಟು ಏನು ನೋಡಿ ಮಾಡಿ ಮಾಡಿರಿ ನೀವು ಪೇಮೆಂಟ?
ಇದೇನು ಫ್ರೀ ಅವಶ್ಯಕತೆ ಇಲ್ಲ ಅಂತೀರಿ ನೀವು?
ಫೇರ್ ಇಲ್ಲ, ಫೇರ್ ಮಾಡಿ ಮಾಡಿದ್ರೆ ಅದಕ್ಕೆ ನಾವು ಅದಕ್ಕೆ ಏನೂ ಇಲ್ಲ. ನೀವು ಪೈಲೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಕು. ಲಾಸ್ಟ್ದಾಗ ಯಾಕೆ ಹೋಗ್ಲಕತ್ತಂತ ಯಾಕೆ ತೋರಿಸ್ಲತ್ತೀರಿ? ಕೆ ಎಸ್ ಆರ್ ಟಿ ಸಿದವ್ರು ಮಕ್ಕೊಂಡ್ರೇನು? ಕೆ ಎಸ್ ಆರ್ ಟಿ ಸಿದಾಗ ಯಾರಿಗೂ ಇನ್ಚಾರ್ಜ್ ಕೊಟ್ಟ ನಾವೇನು ಮಕ್ಕೊಂಡಾನೇನು? ಏಟ್ ಲಾಸ್ ಆಲತ್ತ ಎಷ್ಟು ತಿಂಗಳಿಗೆ ನನಗೆ ಅಡ್ವಾನ್ಸಾಗಿ ಪೇಮೆಂಟ್ ಕೊಡ್ರಿ, ನಾ ಎಲ್ಲರಿಗೆ ಫ್ರೀ ಒಯ್ತೀನಿ ಅಂತ ಹೇಳದಿತ್ತವ.
ನೀವೇನ್ ಹೇಳ್ತೀರಿ ಸರ್? ಫಿಫ್ಟೀನ್ ಪರ್ಸೆಂಟ್ ಹೆಚ್ಚಳ ಆಗಿದೆ.
ಇಲ್ಲಿ ಹೆಚ್ಚಿಗೆ ಆಗಿದೆ ಸರ್, ಅದು ಹೆಚ್ಚಿಗೆ ಆಗಿದೆ. ಯಾಕಂದ್ರೆ ಇದು ಭಾಳ ಲಾಸಲ್ಲಿದೆ. Total two thou two thousand twenty ತ್ರೀಯಿಂದ two thousand twenty five ಇಲ್ಲಿವರೆಗೂ two ninety five crores loss ಇದೆ ಕೆ ಎಸ್ ಆರ್ ಟಿ ಸಿದು. ಅದು ಯಾರಿಗೆ ಹೇಳಬೇಕು, ಯಾರಿಗಿಲ್ಲ.
ಇಲ್ಲ, ಮತ್ತೆ ಫ್ರೀನಲ್ಲಿ ಜನ ಸಂಚಾರ ಮಾಡ್ತಾ ಇದ್ದಾರೆ ಮಹಿಳೆಯರೆಲ್ಲ.
ಏನು ಮಾಡೋಕ್ಕಾಗತ್ತೆ ಸರ್, ಗೌರ್ಮೆಂಟ್ ಇದೆಯಲ್ಲ, ಫ್ರೀ ಅಂತ ಹೇಳ್ತಾರೆ, ನಮ್ಮಲ್ಲಿ ಏರಿಸ್ತಾರೆ.
ಕಳ್ರು. ಫ್ರೀ ಅಂತ ಹೇಳ್ತಾರಲ್ಲ, ಫ್ರೀ ಎಲ್ಲಿ ಕೊಡ್ತಾರೆ ಇವರು?
ಅಲ್ಲ, ಮಹಿಳೆಯರಿಗೆ ಫ್ರೀ ಇದೆಯಲ್ಲ.
ಅದೇ ಫ್ರೀ ಇದೆ, ಏ ಇದೇ ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ರಲ್ಲ ಇವಾಗ.
ಓ, ಈ ಕಡೆಯಿಂದ ಈ ಕಡೆ ಕವರ್ ಮಾಡ್ಕೊಂಡು
ಎಷ್ಟು ಸಲ ಆಯ್ತು ಇವಾಗ ಅವ್ರು ಬಂದು ಎಲೆಕ್ಷನ್ ಗೆದ್ದ ಮೇಲೆ ಎಷ್ಟು ಸಲ ಇದು ಮಾಡಿದ್ದಾರೆ ಹೇಳ್ರಿ? ಎಷ್ಟು ಸಲ ಮಾಡಿದ್ದಾರೆ? ಒಂದು ಎರಡು ಅಲ್ವಾ?
ಏನ್ ಹೇಳ್ತೀರಿ sir? Fifteen percent bus fare ಹೆಚ್ಚಳ ಆಗಿದೆ ಮತ್ತೆ.
ತುಂಬ ಜಾಸ್ತಿ ಆಗಿತ್ತು ಸರ್. ಇದು ಜನಸಾಮಾನ್ಯರ ಮೇಲೆ ತುಂಬ ಹೊರೆ.
ಬರೇ
ಆಲ್ಮೋಸ್ಟ್ ಇವಾಗ ಆ, ಜೀವನ ಮಾಡೋದೇ ಕಷ್ಟ ಆಗಿಬಿಟ್ಟಿದೆ. ಎಲ್ಲ ಎಲ್ಲ ದರನೂ ಜಾಸ್ತಿ ಆಗಿದೆ. ಇವಾಗ ಬಸ್ ದರನೂ ಜಾಸ್ತಿ ಮಾಡಿದೆ. ಯಾರು ಸರ್ ಫ್ರೀ ಕೊಡೋಕೆ ಹೇಳಿದ್ರು ಹೆಣ್ಮಕ್ಳಿಗೆ? ಹೆಣ್ಮಕ್ಳಿಗೆ ಫ್ರೀ ಕೊಡೋದು, ಗಂಡಸರಿಗೆ ಪ್ರೈಸ್ ಜಾಸ್ತಿ ಮಾಡಿ ಕರ್ಕೊಂಡು ಹೋಗೋದು ಏನು ತುಂಬ ಅನ್ಯಾಯ ಇದು. ಏನೋ ಪ್ರೈಸ್ ಸ್ವಲ್ಪ ಜಾಸ್ತಿ ಅಂದರೆ ಏನೋ ಒಂದು ಐದು ರೂಪಾಯಿ ಏನೋ ಜಾಸ್ತಿ, ಇದು ಒಂದೇ ಸರಿ ಟ್ವೆಂಟಿ ಫೈವ್ ಪರ್ಸೆಂಟ್ ಜಾಸ್ತಿ. ಹಾಂ, ತುಂಬ ಜಾಸ್ತಿ ಆಯಿತು.
ಒಟ್ಟಾರೆ ಶ್ವೇತಾ, ಇಲ್ಲಿನ ಪುರುಷ ಪ್ರಯಾಣಿಕರು ಇದನ್ನ ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ದಾರೆ. ಇನ್ನು ಫ್ರೀ ಆಗಿ ಓಡಾಡುವಂತಹ ಮಹಿಳೆಯರಾದ್ರೂ ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳೋಣ ಬನ್ನಿ. ಅಮ್ಮ, ಫಿಫ್ಟೀನ್ ಪರ್ಸೆಂಟ್ ಬಸ್ ಫೇರ್ ಹೆಚ್ಚಳ ಆಗಿರೋಂಥದ್ದು, ನೀವಂತೂ ಹೆಂಗ ಫ್ರೀನಲ್ಲಿ ಓಡಾಡ್ತಿದ್ದೀರಿ, ನಿಮ್ಮ ಮನೆಯವರಿಗೆಲ್ಲ ಹೆಚ್ಚಿಗೆ ಆಯ್ತು, ಏನ್ ಹೇಳಕ್ ಬಯಸ್ತೀರಿ?
ಏನೂ ಇಲ್ಲ ರೀ, ನಮ್ಗೆ ಗೊತ್ತು. ನಾವು ಇಲ್ಲಿ ಇರಂಗಿಲ್ಲ, ಹೈದ್ರಾಬಾದ್ದಾಗ ಇರ್ತೀವಿ.
ಏನ್
Okay, yes Sharanayya.
ಹಾ ಏ ಹಾ ಏನ್ ಹೇಳ್ತೀರಣ್ಣ? ಫಿಫ್ಟೀನ್ ಪರ್ಸೆಂಟ್ ಬಸ್ ಫೇರ್ ಹೆಚ್ಚಳ ಆಯ್ತು.
ಅವ್ರದ್ದು ಅದೇ ಕೆಲಸ ರೀ. ಈಗ ಇವು ಇದನ್ನು ಜಾಸ್ತಿ ಮಾಡ್ತಾರೆ, ಇನ್ನೊಂದು ಸ್ವಲ್ಪ ದುಡ್ಡು ಮಟ್ಟ ಇನ್ನೊಂದು ಮಾಡ್ತಾರೆ. ಫಸ್ಟಿಗೆ ಎಲ್ಲದು ಆಸೆ ಹಚ್ಚಿ ಬಿಡ್ತಾರೆ.
ಓಕೆ, ಒಟ್ಟಾರೆ ಕಲಬುರಗಿ ಬಸ್ ನಿಲ್ದಾಣದಲ್ಲಿರುವಂತಹ ಪ್ರಯಾಣಿಕರ ಆಕ್ರೋಶ ಇಷ್ಟೇ. ಮಹಿಳೆಯರಿಗೆ ಬಸ್ ಫೇರ್ ಏನೋ ಫ್ರೀ ಆಗಿ ಮಾಡಿಕೊಟ್ರು, ಯಾರೂ ಕೂಡ ಇದನ್ನು ಕೇಳಿರಲಿಲ್ಲ. ಫ್ರೀಯಾಗಿ ಮಾಡಿಕೊಟ್ಟು ಪುರುಷರಿಂದ ಅದನ್ನು ವಸೂಲಿ ಮಾಡುವಂತ ಕೆಲಸ ಒಂದ್ ಕಡೆ ಕೊಡೋದು, ಇನ್ನೊಂದ್ ಕಡೆ ಕಿತ್ಕೊಳ್ಳುವಂತಹ ಕೆಲಸ. ಸರ್ಕಾರದ ಪ್ಲಾನ್ ಸರಿ ಇಲ್ಲದೆ ಇರುವಂತದ್ದೇ ಇವತ್ತು ಜನಸಾಮಾನ್ಯರ ಮೇಲೆ ಹೊರೆ ಆಗ್ಲಿಕ್ಕೆ ಕಾರಣ ಅನ್ನುವಂತಹ ಆಕ್ರೋಶ ಕಲಬುರಗಿಯಲ್ಲಿ ಪ್ರಯಾಣಿಕರು ವ್ಯಕ್ತಪಡಿಸ್ತಾ ಇರುವಂತದ್ದು.
Okay,
ಶ್ವೇತಾ.
yes Sharanayya. ಇನ್ನು ಬೆಳಗಾವಿಯಿಂದ ಅನಿಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. Anil, Belagavi to Bengaluru bus fare ನೋಡೋದಕ್ಕೆ ಹೋದ್ರೂ ಸಹ ಸರಿಸುಮಾರು ಎಂಬತ್ತು ರೂಪಾಯಿ ಜಾಸ್ತಿ ಆಗಿದೆ. ಏಕಾಏಕಿ ಇಷ್ಟು ದರ ಜಾಸ್ತಿ ಮಾಡಿರೋದು ಸಹಜ, ಪ್ರಯಾಣಿಕರಿಗೆ ಇದು ಟೆನ್ಷನ್ನು ಇರುತ್ತೆ, ಜೊತೆ ಕೋಪ ಕೂಡ ಇರುತ್ತೆ. ಏನ್ ಹೇಳ್ತಾರೆ ಅಲ್ಲಿ?
ಹೌದು ಶ್ವೇತಾ, ಹೊಸ ವರ್ಷವನ್ನು ಅದ್ದೂರಿಯಾಗಿ ಬರಮಾಡಿಕೊಂಡಂತಹ ಬೆಳಗಾವಿ ಜನರಿಗೆ ಇದೀಗ ರಾಜ್ಯ ಸರ್ಕಾರ ಕೂಡ ದೊಡ್ಡ ಮಟ್ಟದ ಶಾಕ್ ಅನ್ನು ನೀಡಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಬಸ್ ದರವನ್ನು ಏರಿಕೆ ಮಾಡುವ ಮೂಲಕ ಹಿಂದೆ ಗ್ಯಾರಂಟಿ ಯೋಜನೆ
ಮಾಡಿತ್ತು. ಆ ಮೂಲಕ ಅದು ಸಾರ್ವಜನಿಕ ಆಕ್ರೋಶಕ್ಕೆ ಕಾರಣವಾಗಿತ್ತು. ಈಗ ಹೊಸ ವರ್ಷದ ಹೊಸಲ್ಲೇ ಈಗ ಬಸ್ ದರವನ್ನು ಏರಿಕೆ ಮಾಡಿರುವಂತದ್ದು. ಸಹಜವಾಗಿ ಬೆಳಗಾವಿ ಮೂರು ರಾಜ್ಯಗಳ ಸಂಪರ್ಕ ಕೊಂಡಿಯಾಗಿರುವಂತದ್ದು. ನಿತ್ಯ ಗೋವಾಕ್ಕೂ ಹೋಗ್ತಾರೆ, ಮಹಾರಾಷ್ಟ್ರ ಹೋಗ್ತಾರೆ, ತೆಲಂಗಾಣ, ಆಂಧ್ರ ಪ್ರದೇಶಕ್ಕೂ ಹೋಗ್ತಾರೆ. ಹೀಗಾಗಿ ವಾಣಿಜ್ಯ ಹಾಗೂ ವ್ಯವಹಾರಿಕ ಸಂಬಂಧಗಳು ಬೆಳಗಾವಿ ಜನರು ಬೇರೆ ರಾಜ್ಯದ ಜೊತೆಗೆ ಇದ್ದಾವೆ. ಹೀಗಾಗಿ ನಿತ್ಯ ಸಾವಿರಾರು ಜನ ಹೊರ ರಾಜ್ಯಗಳಿಗೆ ಹೋಗ್ತಾರೆ. ಆದ್ರೆ ಈಗ ಏಕಾಏಕಿ ಬಸ್ ದರ ಏರಿಕೆ ಮಾಡಿರೋದ್ರಿಂದ ಸಹಜವಾಗಿ ಎಲ್ಲಾ ಎಲ್ಲಾ ವರ್ಗದ ಜನರು ಕೂಡ ಅಸಮಾಧಾನಕ್ಕೂ ಕೂಡ ಕಾರಣವಾಗಿರುವ ಜೊತೆಗೆ ಪ್ರಯಾಣಿಕರಿದ್ದಾರೆ, ಅವ್ರನ್ನ ಮಾತಾಡ್ಕೊಂಡು ಏಕಾಏಕಿ ಬಸ್ ದರ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಏನ್ ಹೇಳ್ತೀರಿ ಸರ್ಕಾರ?
ಪುರುಷರಿಗಂತೂ ಸಾಮಾನ್ಯ ಸುದ್ದಿ ಅಂತ ಸಾಮಾನ್ಯ ಸುದ್ದಿ ಅಂತಲೂ ಅನ್ಸ್ ಅನಿಸ್ತಾ ಇಲ್ಲ. ಮೊದಲು ನಾವು ರಾಯಚೂರಿಗೆ ಹೋಗ್ಬೇಕಂದ್ರೆ ಬಸ್ ಮುನ್ನೂರೈವತ್ತು ಮುನ್ನೂರ ಅರವತ್ತು ಕೊಟ್ಟು ನಾವು ಹೋಗ್ತಿದ್ವಿ. ಈಗ ಸುಮಾರು ಹದಿನೈದು ಪರ್ಸೆಂಟ್ ಅಂದರೆ ಏನೋ ಅರವತ್ತು ಎಪ್ಪತ್ತು ರೂಪಾಯಿ ಹೆಚ್ಚಳ ಆಗ್ತಾಯಿದೆ. ಇದು ನಮ್ಮ ಪುರುಷರಿಗೆ, ಹೆಣ್ಮಕ್ಳೇನು ಫ್ರೀ ದರದಿಂದ ಅವ್ರು ಹೋಗ್ತಾರೆ, ನಮ್ಮ ಪುರುಷರಿಗೆ ಇದು ಒಂದು ಒತ್ತಾಯ ಅಂತಂದು ಹೇಳ್ಬೋದು.
Okay
ಅದೇ ಈ ಬಸ್ನಲ್ಲಿ ಹೋದ್ರೂ ನಮಗೆ ಕೂಡೋದಕ್ಕಂತೂ ಸ ಜಾಗನೇ ಸಿಗೋಲ್ಲ.
ಈಗ ನಿಮ್ಮ ಮನೆಯವರಿಗೆ ಫ್ರೀ ಕೊಡ್ತಾರ, ನಿಮ್ ಕಡೆ ಡಬಲ್ ವಸೂಲಿ ಮಾಡತ್ತಾರ.
ಹೌದ್ರಿ, ಅವ್ರಿಗೆ ಫ್ರೀ ಕೊಡ್ತಾರ್ರಿ, ನಮ್ಮ ಕಡೆ ಡಬಲ್ ವಸೂಲಿ ಮಾಡ್ಕೋತಾರ್ರಿ. ಅವ್ರಿಗೇನು ಅನ್ಸಲ್ರಿ, ನಮಗೆ ತೊಂದರೆ ಆಕೈತಿ, ನಮ್ಮ ಜೇಬಿಗೆ ಕತ್ರಿ ಬೀಳ್ತೈತ್ರಿ. ಇದು ಆಗಬಾರ್ದಾಗಿತ್ತು ರೀ, ಜಾಸ್ತಿ ಭಾಳ ಮಾಡ್ಯಾರ್ರಿ. ಇದರಿಂದ ಜನಸಾಮಾನ್ಯರಿಗೆ ಪ್ರಾಬ್ಲಮ್ ಭಾಳ ಐತ್ರಿ. ಇದನ್ನೊಂದು ಸ್ವಲ್ಪ ದರ ಕಡಿಮೆ ಮಾಡಿರಿ, ಜನರಿಗೆ ಅನುಕೂಲ ರೀ.
okay Anil,
ಮತ್ತು ಗ್ಯಾರಂಟಿ ಯೋಜನೆಗಳಿಗೆ ಅವ್ರಿಗೆ ಎಷ್ಟೋ ಕೊಟ್ಟಾರ್ರಿ, ನಮಗೇನು ಸೀಮಿತವಾಗಿಲ್ಲ ರೀ. ಮತ್ತು ಇದನ್ನ ಮಾಡೋದ್ರಿಂದ ಜನರಿಗೆ ಅನುಕೂಲ ಇಲ್ರಿ.
ಶ್ವೇತಾ, ಇವಿಷ್ಟು ಬೆಳಗಾವಿ ಜನರು ಆಕ್ರೋಶವನ್ನು ಹೊರಹಾಕ್ತಿರುವಂತದ್ದು. ತಕ್ಷಣವೇ ಏನಾದರೂ ದರವನ್ನ ಇಳಿಕೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನ ಈಗ ಸರ್ಕಾರದ ಮೇಲೆ ಮಾಡ್ತಿರುವಂತದ್ದು Shweta.
yes, thank you Anil ನಿಮ್ಮೆಲ್ಲ ಡೀಟೇಲ್ಸ್ಗೆ. ಒಟ್ಟಿನಲ್ಲಿ ಹೊಸ ವರ್ಷದ ಆರಂಭದಲ್ಲೇ ಸರ್ಕಾರ ಈ ರೀತಿ ಬಸ್ಸಿನ ದರ ಏರಿಕೆ ಮಾಡಿರೋದು ಇದು ಪ್ರಯಾಣಿಕರಿಗೆ ಬಹಳ ದೊಡ್ಡ ಟೆನ್ಷನ್ ಅನ್ನ ತಂದಿಟ್ಟಿದೆ. ಸಿಟ್ಟಾಗಿದ್ದಾರೆ ಪ್ರಯಾಣಿಕರು. ಈ ಸಂದರ್ಭದಲ್ಲಿ ಇಷ್ಟೊಂದು ಹಣ ದರ ಜಾಸ್ತಿ ಮಾಡುವಂತ ಅವಶ್ಯಕತೆ ಇರಲಿಲ್ಲ ಅನ್ನೋ ಅಭಿಪ್ರಾಯವೇ ವ್ಯಕ್ತವಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.